Hi friends, welcome back to my channel. Friends, ನಾನು ನಿಮಗೆ ಇವತ್ತು ಸಿಂಪಲಾಗಿ ಬಿಟ್ರೋಟ್ ಸುಕ್ಕ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೇನೆ. ಬಿಟ್ರೋಟ್ ಸುಕ್ಕವನ್ನು ಈ ಥರ ತುರ್ ಇದರಲ್ಲಿ ತುರ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತದೆ. ಈ ಥರ ಹೋಳು ಹೋಳು ಮಾಡೋದ್ರಿಂದ ಹಲ್ಲಿಲ್ದಿದ್ದವರಿಗೆ ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ತುರ್ಕೊಂಡು ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ. ಎಲ್ರಿಗೂ ಸಹ ತಿನ್ಬೋದು, ಮಕ್ಕಳಿಗೂ ಸಹ ಚೆನ್ನಾಗಿ ತಿನ್ನಲಿಕ್ಕಾಗ್ತದೆ. ಓಕೆ, ಒಂದು ಪಾತ್ರೆಗೆ ಆಯಿಲ್ ಆ್ಯಡ್ ಮಾಡ್ಕೋಬೇಕು. ಆಯಿಲ್ ಸ್ವಲ್ಪ ಬಿಸಿಯಾದ ನಂತರ ಸಾಸಿವೆ ಹಾಕಬೇಕು. ಹಾಗೆ ಸಾಸಿವೆ ಸ್ವಲ್ಪ ಸಿಡಿಬೇಕು. ನಂತರ ಒಂದು ನಾಲ್ಕು ಬೆಳ್ಳುಳ್ಳಿ, ಆನಿಯನ್, ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಬೇವಿನ ಸೊಪ್ಪು, ಟೊಮೆಟೊ, ಎರಡು ಹಸಿಮೆಣಸು, ಹಾಗೆ ನಾಲ್ಕು ಬ್ಯಾಡಗಿ ಮೆಣಸು. ಅದಾದ ನಂತರ ಫ್ರೈ ಮಾಡಿದ ನಂತರ ತುರ್ಕೊಂಡಿರುವಂತಹ ಬೀಟ್ರೋಟನ್ನು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಒಂದು ವಾಟರ್ ಆ್ಯಡ್ ಮಾಡ್ಕೋಬೇಕು, ಒಂದು ಗ್ಲಾಸ್ ಸಾಕು. ಸ್ವಲ್ಪ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕು. ನಂತರ ಒಂದು ಟೆನ್ ಮಿನಿಟ್ ಆಗೋಷ್ಟು ಬೇಯಲು ಬಿಡಬೇಕು. ಓಕೆ, ಟೆನ್ ಮಿನಿಟ್ ಆಗಿದೆ. ಈಗ ಬಿಟ್ರೋಟ್ ಸುಕ್ಕ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಥರ ಬಿಟ್ರೋಟ್ ಸುಕ್ಕನ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರ್ತದೆ. ಕಾಯಿ ತುರಿ ಹಾಕಬೇಕಂತೇನಿಲ್ಲ, ಹಾಕಿದರೆ ಚೆನ್ನಾಗಿರ್ತದೆ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.